ಹನಿಟ್ರ್ಯಾಪ್ ಪ್ರಕರಣ ಕಾಂಗ್ರೆಸ್ ಪಾಲಿಗೆ ತಂದಿಟ್ಟಿರುವಂತಹ ಮುಜುಗರ ಎಂಥದ್ದು? ಇದು ರಾಜ್ಯ ಕಾಂಗ್ರೆಸ್ನಲ್ಲಿನ ಬಣ ರಾಜಕೀಯದೊಂದಿಗೆ ಯಾಕೆ ತಳಕು ಹಾಕೊಳ್ತಾ ಇದೆ? ಕಾಂಗ್ರೆಸ್ ಹೈಕಮಾಂಡ್ ತೀವ್ರ ಅಸಮಾಧಾನಗೊಂಡಿರೋದು ಯಾಕೆ? ಬಿಜೆಪಿಯ ಕೆಲ ನಾಯಕರು ಈ ಪ್ರಕರಣದ ನೆಪದಲ್ಲಿ ತಮ್ಮ ಬೇಳೆ ಬೇಯಿಸ್ಕೊಳ್ತಾ ಇರೋದು ನಿಜಾನ? ಈಗ ಸಚಿವ ರಾಜಣ್ಣ ದೂರಿನ ಬಳಿಕ ಇದು ತೆಗೆದುಕೊಳ್ಳಲಿರುವಂತಹ ತಿರುವು ಏನಿರಬಹುದು ಮತ್ತದು ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಲಿದೆಯಾ? ಸತೀಶ್ ಜಾರಕಿಹೊಳಿ ದಿಲ್ಲಿಗೆ ಹೋಗಿ ಕೊಟ್ಟಿರುವಂತಹ ದೂರಿನಲ್ಲಿ ಏನೇನಿದೆ? ಈ ಹನಿ ಟ್ರ್ಯಾಪ್ ರಾಜಕೀಯ ಕೊನೆಗೆ ಕಾಂಗ್ರೆಸ್ ಸರ್ಕಾರಕ್ಕೇನೆ ದುಬಾರಿಯಾಗಿ ಪರಿಣಮಿಸಲಿದೆಯಾ? ಸದ್ಯ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಸುದ್ದಿಯಾಗಿರುವಂತಹ ಈ ಹನಿ ಟ್ರ್ಯಾಪ್ ಸುತ್ತಮುತ್ತ ಎದ್ದಿರುವಂತಹ ಈ ಗಂಭೀರ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ಹನಿ ಟ್ರ್ಯಾಪ್ ರಾಜಕೀಯ ಕಾಂಗ್ರೆಸ್ ಬೇಕಾಗಿತ್ತ ಅನ್ನೋದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ರಾಜ್ಯದಲ್ಲಿನ ಹನಿ ಟ್ರ್ಯಾಪ್ ಗದ್ದಲ ಎಲ್ಲೆಲ್ಲಿಗೂ ಹೋಗ್ಮುಟ್ಟು ಹಾಗೆ ಕಾಣಿಸ್ತಾ ಇದೆ. ತಮ್ಮನ್ನ ಹನಿ ಟ್ರ್ಯಾಪ್ಗೆ ಕೆಡವೋದಕ್ಕೆ ಯತ್ನಿಸಲಾಗಿರೋದ್ರ ಬಗ್ಗೆ ವಿಧಾನಸಭೆಯಲ್ಲೇ ಬಾಯ್ಬಿಟ್ಟಿದಂತಹ ಸಚಿವ KN Rajanna 5 ದಿನಗಳ ಕಳೆದ ಮೇಲೆ, ಅಂದ್ರೆ ಮಂಗಳವಾರ ಗೃಹ ಸಚಿವ ಪರಮೇಶ್ವರ್ ಅವರಿಗೆ ಒಂದು ದೂರನ್ನ ಸಲ್ಲಿಸಿದ್ದಾರೆ. ಉನ್ನತ ಮಟ್ಟದ ತನಿಖೆಗೆ ಅವರು ಮನವಿಯನ್ನ ಮಾಡಿದ್ದಾರೆ. ರಾಜಣ್ಣ ಸಲ್ಲಿಸಿದ್ದು ಅಧಿಕೃತ ದೂರಲ್ಲ, ದೂರನ್ನ ನಾನು ಸ್ವೀಕರಿಸೋದಕ್ಕೆ ಸಾಧ್ಯ ಇಲ್ಲ, ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಸಲ್ಲಿಸಬೇಕಾಗತ್ತೆ, ಅದಾದ ನಂತರ ಕಾನೂನು ಪರಿಣಿತರ ಜೊತೆಗೆ ಚರ್ಚೆ ಮಾಡಿ ತೀರ್ಮಾನವನ್ನ ತೆಗೆದುಕೊಳ್ಳಲಾಗುವುದು ಅಂತ ಪರಮೇಶ್ವರ್ ಅವರು ಹೇಳಿದ್ದಾರೆ. ವಿಷಯ ಸದನದಲ್ಲಿ ಪ್ರಸ್ತಾಪವಾಗಿರೋದ್ರಿಂದ ಅದೀಗ ಸದನದ ಸ್ವತ್ತಾಗ್ಬಿಟ್ಟಿದೆ. ಈಗ ಕಾನೂನಿನ ವ್ಯಾಪ್ತಿಯಲ್ಲಿರುವಂತಹ ಅವಕಾಶಗಳ ಬಗ್ಗೆ ಸಮಾಲೋಚಿಸಿ ನಿರ್ಧಾರವನ್ನ ಕೈಗೊಳ್ಳಲಾಗುವುದು ಅಂತ ಹೇಳಿದ್ದಾರೆ ಗೃಹ ಸಚಿವ ಪರಮೇಶ್ವರ್ ಅವರು. ಹನಿ ಟ್ರ್ಯಾಪ್ ಸಂಬಂಧ ಸದನದಲ್ಲಿ ನನ್ನ ಹೆಸರು ಪ್ರಸ್ತಾಪ ಆಗಿತ್ತು, ಆ ಕಾರಣದಿಂದ ದೂರನ್ನ ಸಲ್ಲಿಸಿದ್ದೀನಿ ಅಂತ ಹೇಳಿದ್ದಾರೆ. ರಾಜಣ್ಣ ಅವರನ್ನ ಹನಿ ಟ್ರ್ಯಾಪ್ ನಲ್ಲಿ ಸಿಲುಕಿಸಲಾಗಿದೆ ಅಂತ ಮಾಧ್ಯಮಗಳಲ್ಲಿ ಸುದ್ದಿ ಪ್ರಸಾರ ಆದ ಬೆನ್ನಲ್ಲೇ ಇದು ಸದನದಲ್ಲಿ ಪ್ರಸ್ತಾಪ ಆಗಿತ್ತು. ಅದಕ್ಕೆ ರಾಜಣ್ಣ ಕೂಡ ಪ್ರತಿಕ್ರಿಯೆಯನ್ನ ನೀಡಿದ್ರು. ಅವರು ದೂರು ನೀಡಿದ್ರೆ ತನಿಖೆ ನಡೆಸಲಾಗುವುದು ಅಂತ ಪರಮೇಶ್ವರ್ ಕೂಡ ಹೇಳಿದ್ರು. ಆದ್ರೆ ದೂರು ಸಲ್ಲಿಕೆಗೆ ರಾಜಣ್ಣ ವಿಳಂಬ ಮಾಡ್ತಾ ಇರೋದು ಕೂಡ ಕೆಲವು ಪ್ರಶ್ನೆಗಳನ್ನ ಹುಟ್ಟುಹಾಕಿತ್ತು. ಈಗ ಅವರು ದೂರನ್ನು ಕೂಡ ಸಲ್ಲಿಸಿದ್ದಾರೆ. ಇನ್ ಈ ನಡುವೆ ಹನಿ ಟ್ರ್ಯಾಪ್ ಪ್ರಕರಣದ ವಿರುದ್ಧ ಅರ್ಜಿಯನ್ನ ಸಲ್ಲಿಸಿದಂತ ವ್ಯಕ್ತಿಯನ್ನ ತರಾಟೆಗೆ ತೆಗೆದುಕೊಂಡಂತ ಸುಪ್ರೀಂ ಕೋರ್ಟ್ ಬುಧವಾರ ಹನಿ ಟ್ರ್ಯಾಪ್ ಕುರಿತ ಅರ್ಜಿಯನ್ನ ವಜಾ ಮಾಡಿದೆ. ಕರ್ನಾಟಕದ ವಿದ್ಯಮಾನಕ್ಕೂ ನಿಮಗೂ ಏನ್ ಸಂಬಂಧ ಅಂತ ಕೇಳಿದ ಜಡ್ಜ್, ನ್ಯಾಯಾಧೀಶರನ್ನ ಹನಿ ಟ್ರ್ಯಾಪ್ ಮಾಡೋದಕ್ಕೆ ಪ್ರಯತ್ನಿಸಲಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಆ ನ್ಯಾಯಾಧೀಶರೇ ನೋಡ್ಕೊಳ್ತಾರೆ ಅಂತ ಹೇಳಿದ್ದಾರೆ. ಕರ್ನಾಟಕ ವಿಧಾನಸಭೆಯಲ್ಲಿ ಈ ಬಗ್ಗೆ ಗಂಭೀರ ಆರೋಪ ಮಾಡಲಾಗಿದೆ. ರಾಜ್ಯದ ಮುಖ್ಯಮಂತ್ರಿ ಸ್ಥಾನದ ಆಕಾಂಕ್ಷಿಯೊಬ್ಬರು ಜಡ್ಜ್ ಸೇರಿದಂತೆ ಹಲವರನ್ನ ಹನಿ ಟ್ರ್ಯಾಪ್ಗೆ ಬೀಳಿಸುವಂತ ಯತ್ನ ಮಾಡಿದ್ದಾರೆ ಅನ್ನುವಂಥ ಒಂದು ಆರೋಪ ಇದೆ ಅಂತ ಅರ್ಜಿದಾರರು ಉಲ್ಲೇಖ ಮಾಡಿರೋದು ವರದಿಯಾಗಿದೆ. ಸಚಿವರ ವಿರುದ್ಧದ ಈ ಪ್ರಕರಣದ ತೀವ್ರತೆ ಮೇಲ್ನೋಟಕ್ಕೆ ಕಾಣೋದಕ್ಕಿಂತಾನು 10 ಪಟ್ಟು ಹೆಚ್ಚಾಗಿದೆ ಅಂತ ಆ ಒಂದು ಅರ್ಜಿಯಲ್ಲಿ ಆರೋಪ ಮಾಡಲಾಗಿದೆ. ಹನಿ ಟ್ರ್ಯಾಪ್ಗೆ ಬಿದ್ದ ನ್ಯಾಯಾಧೀಶರು ರಾಜಿ ಮಾಡಿಕೊಳ್ಳುವಂತ ಸಾಧ್ಯತೆ ಇರೋದ್ರಿಂದ ನ್ಯಾಯಾಂಗ ಸ್ವಾತಂತ್ರ್ಯಕ್ಕೆ ಗಂಭೀರ ಬೆದರಿಕೆ ಇದೆ ಅನ್ನೋದು ಆ ಒಂದು ಅರ್ಜಿಯಲ್ಲಿ ಹೇಳಲಾಗಿದೆ. ಸಚಿವ ಸತೀಶ್ ಜಾರಕಿಹೊಳಿ ಹೇಳೋ ಪ್ರಕಾರ ಹನಿ ಟ್ರ್ಯಾಪ್ ದಂಧೆ ಕಳೆದ 20 ವರ್ಷಗಳಿಂದಾನೂ ಇದೆ. ಆದ್ರೆ ಈಗ ಇದು ಬಹಳ ಗಂಭೀರ ವಿಚಾರವಾಗಿ ತಿರುವು ಪಡೆದುಕೊಳ್ತಾ ಇರೋದಿಕ್ಕೂ ಕರ್ನಾಟಕದ ರಾಜಕೀಯಕ್ಕೂ ಸಂಬಂಧ ಇದೆಯಾ?
ಇದ್ದಕ್ಕಿದ್ದ ಹಾಗೆ ಇದು ರಾಜ್ಯ ಕಾಂಗ್ರೆಸ್ನಲ್ಲಿನ ಎರಡು ಬಣಗಳ ನಡುವಿನ ಗುದ್ದಾಟದ ಹಿನ್ನೆಲೆಯಲ್ಲಿ ಬೇರೆಯದೇ ಅರ್ಥವನ್ನು ಕೂಡ ಪಡೆದಿದೆ. ಈಗ ಸಿಎಂ ಸಿದ್ದರಾಮಯ್ಯ ಅವರ ಆಪ್ತರಾಗಿರುವಂತಹ ರಾಜಣ್ಣ ಅವರನ್ನ ಹನಿ ಟ್ರ್ಯಾಪ್ಗೆ ಒಳಪಡಿಸುವಂತಹ ಯತ್ನ ಸುಮಾರು 2 ತಿಂಗಳಿಂದ ನಡೆದಿತ್ತು ಅಂತ ಹೇಳಲಾಗಿದೆ. ಬಲೆ ಕೆಡುವುದಕ್ಕೆ ಬಂದಿದ್ದವರನ್ನ ಹಿಡಿದಿದ್ದು ಮಾತ್ರ ಅಲ್ಲದೆ ಆದ್ರೆ ಹಿಂದಿದ್ದಂತಹ ಪ್ರಭಾವಿ ಕಾಂಗ್ರೆಸ್ ವ್ಯಕ್ತಿಗಳನ್ನು ಕೂಡ ಹಿಡಿದು ಹಾಕಿದ್ದಾರೆ ಅಂತ ಹೇಳಲಾಯಿತು. ಪಿತೂರಿ ರೂಪಿಸಿದಂತಹ ಪ್ರಭಾವಿ ಯುವ ನಾಯಕನ ತಪ್ಪೊಪ್ಪಿಗೆ ಹೇಳಿಕೆಯನ್ನು ಕೂಡ ಸಚಿವ ರಾಜಣ್ಣ ಬೆಂಬಲಿಗರು ವಿಡಿಯೋ ಚಿತ್ರೀಕರಣವನ್ನ ಮಾಡಿದ್ದು, ಅದರಲ್ಲಿ ಕೆಲವು ಪ್ರಭಾವಿ ನಾಯಕರ ಹೆಸರನ್ನು ಕೂಡ ಆತ ಹೇಳಿದ್ದಾನೆ ಅಂತ ಹೇಳಲಾಯಿತು. ಮಾಧ್ಯಮದಲ್ಲಿ ವರದಿಗಳು ಬಂದ ಬಳಿಕ ಸದನದಲ್ಲಿ ಕಳೆದ ಗುರುವಾರ ಅಂದ್ರೆ ಮಾರ್ಚ್ 20ರಂದು ಇದು ಪ್ರಸ್ತಾಪ ಆಯಿತು. ಬಿಜೆಪಿಯ ಯತ್ನಾಳ್ ಇದನ್ನ ಪ್ರಸ್ತಾಪ ಮಾಡಿದಾಗ ಪ್ರತಿಕ್ರಿಯೆ ನೀಡಿದಂತಹ ಸಚಿವ ರಾಜಣ್ಣ, ಕರ್ನಾಟಕ ಮಾತ್ರ ಅಲ್ಲದೆ ದೇಶಾದ್ಯಂತ ಹನಿ ಟ್ರ್ಯಾಪ್ ನಡೀತಾ ಇದೆ ಅಂತ ಹೇಳಿದ್ರು. ಕರ್ನಾಟಕ ಸಿಡಿ ಪೆನ್ಡ್ರೈವ್ ಕಾರ್ಖಾನೆ ಆಗ್ಬಿಟ್ಟಿದೆ, 48 ಜನರ ಹನಿ ಟ್ರ್ಯಾಪ್ ಮಾಡಲಾಗಿದೆ, ಸಿಡಿ ಪೆನ್ಡ್ರೈವ್ ಮಾಡುವಂತ 48 ಜನರಿದ್ದಾರೆ ಅಂತ ಕೂಡ ಆರೋಪ ಮಾಡಿದ್ರು. ಈ ಸಂಬಂಧ ಗೃಹ ಸಚಿವರಿಗೆ ಲಿಖಿತ ದೂರನ್ನ ನೀಡ್ತೀನಿ, ಗೃಹ ಸಚಿವರು ವಿಶೇಷ ತನಿಖೆಯನ್ನ ಮಾಡಿಸ್ಲಿ, ಇದ್ರ ಹಿಂದಿರುವಂತಹ ನಿರ್ದೇಶಕರು ಯಾರು ಅನ್ನೋದು ಗೊತ್ತಾಗ್ಲಿದೆ ಅಂತ ಹೇಳಿದ್ರು. ಮಾರ್ಚ್ 21ರಂದು ಸದನದಲ್ಲಿ ಬಿಜೆಪಿ ಸಿಕ್ಕಾಪಟ್ಟೆ ಗದ್ದಲ ಮಾಡ್ತು, ಉನ್ನತ ಮಟ್ಟದ ತನಿಖೆಗೆ ಒತ್ತಾಯ ಮಾಡ್ತು. ಇದಾದ ಬಳಿಕ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದಂತಹ ರಾಜಣ್ಣ ಅವ್ರ ಪುತ್ರ ಹಾಗೆ ಕಾಂಗ್ರೆಸ್ MLC Rajendra ಅವರು ತಮ್ಮನ್ನ ಕೂಡ ಹನಿ ಟ್ರ್ಯಾಪ್ ಬಲೆಗೆ ಬೀಳಿಸುವಂತ ಯತ್ನ ನಡೆದಿದೆ ಅಂತ ಹೇಳಿದ್ರು. 2 ತಿಂಗಳುಗಳಿಂದ ನಮ್ಮ ತಂದೆಗೆ ಹನಿ ಟ್ರ್ಯಾಪ್ ಮಾಡೋದಕ್ಕೆ ಯತ್ನಿಸ್ತಾ ಇದ್ದಾರೆ, ಅಲ್ಲದೆ 6 ತಿಂಗಳಿನಿಂದ ನನ್ನ ಮೇಲೆ ಹನಿ ಟ್ರ್ಯಾಪ್ ಯತ್ನ ನಡೀತಾ ಇದೆ, ಹಾಗೆ ತನಿಖೆ ಮಾಡೋದಾಗಿ ಗೃಹ ಸಚಿವರು ಹೇಳಿದ್ದಾರೆ ಅಂತ ಹೇಳಿದ್ರು. ಇದು ರಾಜಕೀಯಕ್ಕೂ ಅಥವಾ ವೈಯಕ್ತಿಕ ಕಾರಣಕ್ಕೂ ಅನ್ನೋದ್ರ ಬಗ್ಗೆ ತನಿಖೆ ಆಗಲಿ. ಪೆನ್ ಡ್ರೈವ್ ಸಿಡಿ ಬಗ್ಗೆ ಚರ್ಚೆಗಳು ನಡೀತಾ ಇವೆ, ಅನೇಕ ರಾಜಕಾರಣಿಗಳು ಪೆನ್ ಡ್ರೈವ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ಇದ್ರ ಹಿಂದೆ ಯಾರೋ ಇದ್ದಾರೆ, ಆದ್ರೆ ಯಾರಂತ ಗೊತ್ತಿಲ್ಲ, ದೂರ್ ಕೊಡ್ತೀವಿ, ತನಿಖೆ ಆಗ್ಬೇಕಾಗಿದೆ ಅಂತ ಹೇಳಿದ್ರು. ಆದ್ರೆ ಇನ್ನೊಂದು ಕಡೆಗೆ ದೂರ್ ಕೊಡ್ತೀನಿ ಅಂತ ಹೇಳಿದಂತಹ ರಾಜಣ್ಣ ಮಾತ್ರ ದೂರನ್ನ ಕೊಟ್ಟಿರ್ಲೇ ಇಲ್ಲ. ಸೂಕ್ತ ಸಮಯದಲ್ಲಿ ದೂರನ್ನ ಕೊಡ್ತೀನಿ, ನನ್ನ ಬಳಿ ಅದಕ್ಕೆ ಪುರಾವೆ ಇಲ್ಲ ಅಂತೆಲ್ಲ ಸಬೂಬು ಹೇಳ್ತಾ ಇದ್ದವರು ಕಡೆಗೂ ಈಗ ಮಂಗಳವಾರ ಉನ್ನತ ಮಟ್ಟದ ತನಿಖೆಗೆ ಪರಮೇಶ್ವರ್ ಅವ್ರ ಬಳಿ ಕೋರಿದ್ದಾರೆ. ತಮ್ಮ ವಿರುದ್ಧ 2 ಬಾರಿ ಹನಿ ಟ್ರ್ಯಾಪ್ ಯತ್ನ ನಡೆದಿದ್ದು, 2 ಬಾರಿನೂ ಬೇರೆ ಬೇರೆ ಹುಡುಗಿಯರಿದ್ರು ಅಂತ ಹೇಳಿದ್ದಾರೆ. ಆದ್ರೆ 2 ಬಾರಿನೂ ಒಬ್ನೇ ಹುಡುಗ ಬಂದಿದ್ದ ಅಂತ ಅವ್ರು ಹೇಳಿದ್ದಾರೆ. ಹನಿ ಟ್ರ್ಯಾಪ್ ಮಾಡೋದಿಕ್ಕೆ ನನ್ನ ಮನೆಗೆ 2 ಸಲ ಒಬ್ನೇ ಹುಡುಗ ಹುಡುಗಿಯರನ್ನ ಕರೆದುಕೊಂಡು ಬಂದಿದ್ದ. 2ನೇ ಬಾರಿ ಬಂದಿದ್ದವಳು ಹೈಕೋರ್ಟ್ ಲಾಯರ್ ಅಂತ ಹೇಳ್ಕೊಂಡಿದ್ಲು, ನಿಮ್ಮೊಂದಿಗೆ ಮಾತನಾಡಬೇಕು ಅಂತ ಹೇಳಿದ್ಲು, ಹಾಗೆ ನನಗ್ ಫೋಟೋ ತೋರಿಸಿದ್ರೆ ಗುರುತು ಹಿಡಿತೀನಿ ಅಂತ ಹೇಳಿದ್ದಾರೆ. ಮನೆಯಲ್ಲಿ CCTV ಇರಲಿಲ್ಲ, ಹಾಗಾಗಿ CCTV video ನಮ್ಮ ಬಳಿ ಇಲ್ಲ. ಯಾರು ಬಂದು ಹೋಗಿದಾರೋ ಅವ್ರ ಮೇಲೆ ಕ್ರಮವನ್ನ ಕೈಗೊಳ್ಳುವಂತೆ ಕೇಳ್ಕೊಂಡಿದ್ದೀನಿ, ಅಪರಿಚಿತರು ಅಂತ ದೂರಿನಲ್ಲಿ ದಾಖಲಿಸಿದ್ದೀನಿ ಅಂತ ಮಾಹಿತಿಯನ್ನ ನೀಡಿದ್ದಾರೆ. ನ್ಯಾಯಾಧೀಶರ ವಿರುದ್ಧ ಕೂಡ ಹನಿ ಟ್ರ್ಯಾಪ್ ನಡೆದಿದೆ ಅಂತ ಹೇಳಲಾಗಿರುವಂತಹ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿರುವ ಅವರು, ನಾನು ಎಲ್ಲಿಯೂ ಜಡ್ಜ್ ಬಗ್ಗೆ ಪ್ರಸ್ತಾಪ ಮಾಡಿಲ್ಲ, ರಾಜಕೀಯ ನಾಯಕರ ಬಗ್ಗೆ ಪ್ರಸ್ತಾಪ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಮಾರ್ಚ್ 30ರ ನಂತರ ದೆಹಲಿಗೆ ಹೋಗಿ ಪಕ್ಷದ ಹೈಕಮಾಂಡ್ಗೂ ಕೂಡ ಈ ಹನಿ ಟ್ರ್ಯಾಪ್ ವಿಚಾರದ ಕುರಿತು ದೂರನ್ನ ನೀಡ್ತೀನಿ, ಇದು ಈಗಾಗಲೇ ಹಲವರಿಗೆ ಆಗಿದೆ, ರಾಜಕೀಯ ದ್ವೇಷಕ್ಕಾಗಿ ಹನಿ ಟ್ರ್ಯಾಪ್ ಅನ್ನ ಮಾಡಲಾಗ್ತದೆ ಅಂತ ಹೇಳಿದ್ದಾರೆ. ವಿದ್ಯಮಾನ ನಡೆದ ಮೇಲೂ ತಿಂಗಳುಗಳಿಂದ ಸುಮ್ಮನಿದ್ದಂತಹ ರಾಜಣ್ಣ ಗುರುವಾರ ಇದ್ದಕ್ಕಿದ್ದ ಹಾಗೆ ಪ್ರತಿಕ್ರಿಯೆ ನೀಡಿದ್ರ ಹಿನ್ನೆಲೆಯೂ ಕೂಡ ಈಗ ಪ್ರಶ್ನೆಗಳು ಹೇಳೋದಕ್ಕೆ ಕಾರಣ ಆಗಿದೆ. ಹನಿ ಟ್ರ್ಯಾಪ್ ಮಾಡೋದಕ್ಕೆ ಬಂದು ಸಿಕ್ಕ ಬಿದ್ದವ್ರ ವಿರುದ್ಧ ಮತ್ತೆ ಅದ್ರ ಹಿಂದೆ ಇರೋವ್ರ ವಿರುದ್ಧ ಅವ್ರ ದೂರನ್ನ ನೀಡದೆ ಉಳಿದಿದ್ ಯಾಕೆ? ಈ ಪ್ರಶ್ನೆಗಳಿಗೆ ಈಗ ಉತ್ತರ ಇಲ್ಲ. ಆದ್ರೆ ಸಚಿವ ಸ್ಥಾನದಲ್ಲಿದ್ದು ಸದನದಲ್ಲಿ ಇಂಥ ಒಂದು ಗಂಭೀರ ಆರೋಪ ಮಾಡಿ ಪಕ್ಷಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಮುಜುಗರ ತಂದಿಟ್ಟಿರುವಂತಹ ಹೈಕಮಾಂಡ್ ರಾಜಣ್ಣ ವಿರುದ್ಧ ಈಗ ಭಾರಿ ಸಿಟ್ಟಾಗಿದೆ ಅನ್ನುವಂಥ ಸುದ್ದಿ ಇದೆ.
ಈ ಹನಿ ಟ್ರ್ಯಾಪ್ ಪ್ರಕರಣ ಇನ್ನಷ್ಟು ಸುದ್ದಿ ಆಗದಂತೆ ನೋಡ್ಕೊಳ್ಳಿ ಅಂತ ರಾಜಣ್ಣಗೆ ದಿಲ್ಲಿಯಿಂದ ಸ್ಪಷ್ಟ ಸೂಚನೆ ಬಂದಿದೆ ಅಂತ ಹೇಳಲಾಗಿದೆ. ಹಾಗಾಗಿ ನನ್ನಲ್ಲಿ CD, pen drive ಸಾಕ್ಷ್ಯ ಎಲ್ಲಾನು ಇದೆ ಅಂತ ಹೇಳ್ತಿದ್ದಂಥ ರಾಜಣ್ಣ ಈಗ ದಿಢೀರಂತ ತಣ್ಣಗಾಗ್ಬಿಟ್ಟಿದ್ದಾರೆ. ದಿನಗಳ ಬಳಿಕ ಗೃಹ ಸಚಿವರಿಗೆ ಮನವಿ ಮಾತ್ರ ಕೊಟ್ಟಿದ್ದಾರೆ. ಆದ್ರೆ ಹನಿ ಟ್ರ್ಯಾಪ್ ಪ್ರಕರಣವನ್ನ ರಾಜ್ಯದಲ್ಲಿನ ಬಣ ಬಡಿದಾಟದ ಜೊತೆಗೆ ಸಿಎಂ ಕುರ್ಚಿಗಾಗಿರುವಂತಹ ಪೈಪೋಟಿಗೆ ತಳಕು ಹಾಕಲಾಗಿದೆ. ಸಿಎಂ ಕುರ್ಚಿಗಾಗಿ ಪೈಪೋಟಿ ನಡೆದಿದ್ದು ಹನಿ ಟ್ರ್ಯಾಪ್ ಅದಕ್ಕೆ ಸುತ್ತುವರೆದಂತ ಒಂದು ಪ್ರಕರಣ ಆಗಿದೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಹೇಳಿದ್ದಾರೆ. ಇದಕ್ಕೂ ಮೊದಲು ಕಳೆದ ಗುರುವಾರ ಸದನದಲ್ಲಿ ವಿಷಯ ಪ್ರಸ್ತಾಪ ಆದಾಗ್ಲೇನೆ ಬಿಜೆಪಿ ಶಾಸಕ ಮುನಿರತ್ನ ನೇರವಾಗಿ DK Shivakumar ಮೇಲೆ ಮುಗಿಬಿದ್ದಿದ್ರು. ರೇವಣ್ಣ ಮತ್ತೆ ರಮೇಶ್ ಜಾರಕಿಹೊಳಿ ವಿರುದ್ಧದ ಪ್ರಕರಣಗಳ ಬಗ್ಗೆ ಅವರು ಪ್ರಸ್ತಾಪ ಮಾಡಿದ್ರು. DK Shivakumar ಮಹಾಪಾಪದ ಕೆಲಸ ಮಾಡ್ತಾ ಇದ್ದಾರೆ, ಇದನ್ನ ಇಲ್ಲಿಗೆ ನಿಲ್ಲಿಸಬೇಕು, ಇಲ್ಲದೇ ಇದ್ರೆ ಎಲ್ಲಾ ಶಾಸಕರ ಜೀವನವನ್ನ ಹಾಳು ಮಾಡ್ತಾರೆ ಅಂತ ಆರೋಪ ಮಾಡಿದ್ರು. ರಾಜಣ್ಣ ವಿರುದ್ಧದ ಹನಿ ಟ್ರ್ಯಾಪ್ ಯತ್ನ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿದಂತಹ ಸಿದ್ದರಾಮಯ್ಯ ಅವರು ಮತ್ತೊಬ್ಬ ಆಪ್ತರಾದ ಸಚಿವ ಸತೀಶ್ ಜಾರಕಿಹೊಳಿ ನಮ್ಮ ಪಕ್ಷದವರ ಕೈವಾಡ ಕೂಡ ಇರಬಹುದು ಅನ್ನುವಂಥ ಒಂದು ಸಂಶಯವನ್ನ ಹೊರಹಾಕಿದ್ದು ಇಲ್ಲಿ ಗಮನಾರ್ಹ ಆಗಿತ್ತು. ಈಗ ನಿಜವಾಗಿಯೂ ದಿಗಿಲುಗೊಂಡಿರುವುದು ಕಾಂಗ್ರೆಸ್ ಹೈಕಮಾಂಡ್. ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಪ್ರಕರಣ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಪಕ್ಷದ ಪ್ರಭಾವಿ ನಾಯಕರೊಬ್ಬರು ತಮ್ಮದೇ ಸರ್ಕಾರದ ಸಚಿವರು ಮತ್ತು ಅವ್ರ ಕುಟುಂಬದವರನ್ನ ಹನಿ ಟ್ರ್ಯಾಪ್ಗೆ ಬೀಳಿಸೋದಕ್ಕೆ ಯತ್ನಿಸಿದ್ರು ಅನ್ನುವಂಥ ಒಂದು ಆರೋಪ ಕಾಂಗ್ರೆಸ್ಗೆ ರಾಷ್ಟ್ರ ಮಟ್ಟದಲ್ಲಿ ತೀವ್ರ ಮುಜುಗರ ತಂದಿದೆ. ರಾಜಣ್ಣ ಮತ್ತೆ ಅವ್ರ ಪುತ್ರ ರಾಜೇಂದ್ರ ತಮ್ಮ ಬಳಿ ಹೇಳ್ಕೊಂಡಂತಹ ಮಾಹಿತಿಗಳನ್ನ ಸಿದ್ದರಾಮಯ್ಯ ಖರ್ಗೆ ಅವರೊಂದಿಗೆ ಹಂಚಿಕೊಂಡಿದ್ದಾರೆ ಅಂತ ಹೇಳಲಾಗಿದೆ. ಕರ್ನಾಟಕದಲ್ಲಿನ ಬೆಳವಣಿಗೆಗಳಿಂದ ಕಾಂಗ್ರೆಸ್ಗೆ ಈಗ ರಾಷ್ಟ್ರ ಮಟ್ಟದಲ್ಲಿ ಹಾನಿ ಆಗ್ತಾ ಇದೆ ಅನ್ನುವಂಥ ಒಂದು ಅಸಮಾಧಾನ ವ್ಯಕ್ತವಾಗಿದೆ ಅಂತ ಹೇಳಲಾಗಿದೆ. ವಿಷಯ ವಿಧಾನಸಭೆಯಲ್ಲಿ ಪ್ರಸ್ತಾಪ ಆಗುವಂತಹದ್ದು ಪಕ್ಷವನ್ನು ಇನ್ನಷ್ಟು ಮುಜುಗರಕ್ಕೆ ಸಿಲುಕಿಸಿದೆ. ಆ ರೀತಿ ವಿಧಾನಸಭೆಯಲ್ಲಿ ಪ್ರಸ್ತಾಪ ಆದದ್ದು ಮತ್ತೆ ಅದಾದ ನಂತರ ಪ್ರಕರಣವನ್ನ ನಿರ್ವಹಿಸುವಲ್ಲಿ ಸರ್ಕಾರದ ಹಂತದಲ್ಲಿ ಲೋಪವಾಗಿದೆ ಅನ್ನುವಂಥ ಒಂದು ಅಸಮಾಧಾನವನ್ನ ಖರ್ಗೆ ಅವರು ವ್ಯಕ್ತಪಡಿಸಿರುವುದಾಗಿ ಹೇಳಲಾಗ್ತಾ ಇದೆ. ದೂರನ್ನ ಆಧರಿಸಿ ತಕ್ಷಣನೇ ತನಿಖೆಗೆ ಆದೇಶ ನೀಡಬೇಕು, ಮೃದು ಧೋರಣೆಯನ್ನ ತಳೆದಿದ್ದೀವಿ ಅನ್ನುವಂಥ ಒಂದು ಆರೋಪ ಬರೋದು ಬೇಡ ಅಂತ ಖರ್ಗೆ ಅವರು ಸೂಚಿಸಿದ್ದಾರೆ ಅಂತ ಹೇಳಲಾಗಿದೆ. ಈ ಇಡೀ ಪ್ರಕರಣದಲ್ಲಿ ಹೆಚ್ಚು ಗಮನ ಸೆಳೆಯೋದು ಇಲ್ಲಿ DK Shivakumar ವಿರುದ್ಧ ಬಿಜೆಪಿ ಶಾಸಕ ಮುನಿರತ್ನ ಅವರು ತಿರುಗಿ ಬಿದ್ದಿರುವಂತಹ ರೀತಿ. ಇಬ್ಬರ ನಡುವಿನ ರಾಜಕೀಯ ಭಿನ್ನಾಭಿಪ್ರಾಯ ಇದೀಗ ಈ ಮಟ್ಟಕ್ಕೆ ಮುಟ್ಟಿರುವ ಹಾಗೆ ಕಾಣಿಸ್ತಾ ಇದೆ. ವಿಧಾನಸೌಧದಲ್ಲಿ ಮಾಧ್ಯಮಗಳ ಮುಂದೆ ಮಾತನಾಡ್ತಾ ಹನಿ ಟ್ರ್ಯಾಪ್ ಪ್ರಕರಣ ಸೇರಿದಂತೆ ಈ ಹಿಂದೆ ನಡೆದಿರುವಂತಹ CD ಪ್ರಕರಣಗಳಲ್ಲೂ ಕೂಡ ಶಿವಕುಮಾರ್ ಅವರ ಕೈವಾಡ ಇರೋದ್ರ ಬಗ್ಗೆ ಅವರು ಆರೋಪ ಮಾಡಿದ್ದಾರೆ. ಈಗ ರಾಜಣ್ಣ ವಿರುದ್ಧದ ಹನಿ ಟ್ರ್ಯಾಪ್ ಪ್ರಕರಣ ಕುರಿತ ಗದ್ದಲದ ಹಿನ್ನೆಲೆಯಲ್ಲಿ ಎಲ್ಲಾ ಬಾಣಗಳು ಈಗ DK Shivakumar ಕಡೆಗೆ ತಿರುಗಿದ ಹಾಗಿದೆ. ಆದ್ರೆ ಪ್ರಕರಣ ಇಡೀ ಸರ್ಕಾರಕ್ಕೆ ಇಕ್ಕಟ್ಟನ್ನ ತಂದಿಡಬಹುದಾ ಅನ್ನುವಂಥ ಅನುಮಾನಗಳು ಕೂಡ ಮೂಡೋದಿಕ್ಕೆ ಶುರುವಾಗಿದೆ. ಹನಿ ಟ್ರ್ಯಾಪ್ ಮಾಡೋದಕ್ಕೆ ಯತ್ನಿಸಿದವ್ರ ವಿರುದ್ಧ ಮುಂದೆ ಏನ್ ತನಿಖೆ ನಡೆಯಲಿದೆ ಅನ್ನೋದು ಬಹಳ ಕುತೂಹಲ ಮೂಡಿಸಿದೆ. ಈಗ ಈ ಪ್ರಕರಣದಲ್ಲಿ ಪ್ರಭಾವಿ ರಾಜಕಾರಣಿಗಳ ಪಾತ್ರ ಇದೆ ಅನ್ನುವಂಥ ಆರೋಪ ಇರುವ ಹಿನ್ನೆಲೆಯಲ್ಲಿ ತನಿಖೆಯ ಸ್ವರೂಪ ಏನಿರಬಹುದು ಅನ್ನೋದು ಕೂಡ ಕುತೂಹಲಕ್ಕೆ ಕಾರಣ ಆಗಿದೆ. ಈಗ ಮತ್ತೊಂದು ವರದಿಯ ಪ್ರಕಾರ ಹನಿ ಟ್ರ್ಯಾಪ್ ಮೂಲಕ ವಿರೋಧಿ ಬಣವನ್ನ ಮಣಿಸೋದಿಕ್ಕೆ ಪ್ರಯತ್ನ ನಡೆಸಿದವ್ರ ವಿರುದ್ಧ ಶಿಸ್ತು ಕ್ರಮಕ್ಕೆ ಒತ್ತಾಯಿಸೋದಿಕ್ಕೆ ಸಿದ್ದರಾಮಯ್ಯ ಬಣ ಈಗ ರೆಡಿಯಾಗಿದೆ.
ಈ ಬಗ್ಗೆ ಹೈಕಮಾಂಡ್ ನಾಯಕರ ಗಮನ ಸೆಳೆಯೋದಕ್ಕೆ ಸಿದ್ದರಾಮಯ್ಯ ಬಣ ಮುಂದಾಗಿದ್ದು, ಅದರ ಭಾಗವಾಗಿ ಸಚಿವ ಸತೀಶ್ ಜಾರಕಿಹೊಳಿ ದೆಹಲಿಗೆ ತೆರಳಲಿದ್ದಾರೆ ಅಂತ ವರದಿಯಾಗಿದೆ. ಸೋಮವಾರ ರಾತ್ರಿ ಕೆಸಿ ವೇಣುಗೋಪಾಲ್ ಜೊತೆಗೆ ಕೂತು ಹನಿ ಟ್ರ್ಯಾಪ್ ಕುರಿತು ಸಮಗ್ರ ಮಾಹಿತಿಯನ್ನ ಜಾರಕಿಹೊಳಿ ಅವರಿಗೆ ಕೊಟ್ಟಿದ್ದಾರೆ ಅಂತ ವರದಿಯಾಗಿದೆ. ಅದರ ಹಿಂದಿರುವಂತಹ ಸೂತ್ರಧಾರನ ಬಗ್ಗೆಯೂ ಕೂಡ ಹೇಳಿದ್ದಾರೆ ಅಂತ ಹೇಳಲಾಗಿದೆ. ಈ ಹನಿ ಟ್ರ್ಯಾಪ್ ಪ್ರಕರಣ ರಾಜ್ಯ ಕಾಂಗ್ರೆಸ್ ವರ್ಚಸ್ಸಿಗೆ ಧಕ್ಕೆಯನ್ನು ಉಂಟು ಮಾಡಿದೆ. ಸ್ವತಃ ಹತ್ತಾರು ಗಂಭೀರ ಆರೋಪಗಳನ್ನ ಹೊತ್ಕೊಂಡು ಜೈಲಿಗೆ ಹೋಗಿ ಬಂದಿರುವಂತಹ ಮುನಿರತ್ನರಂಥವ್ರು ಕಾಂಗ್ರೆಸ್ನ ಹಿರಿಯ ಮುಖಂಡರ ಬಗ್ಗೆ ಆರೋಪ ಮಾಡಿರೋದು ಸರ್ಕಾರ ಹಾಗೆ ಪಕ್ಷಕ್ಕೆ ತೀವ್ರ ಮುಜುಗರ ತಂದಿದೆ. ಈಗ ಹೈಕಮಾಂಡ್ ಎಚ್ಚರಿಕೆ ಹೆಜ್ಜೆಯನ್ನ ಇಡಬೇಕಾಗಿದೆ. ರಾಜಣ್ಣ ಸೇರಿದಂತೆ ಸಿದ್ದರಾಮಯ್ಯ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಂತಹ ಸಚಿವರು ಹನಿ ಟ್ರ್ಯಾಪ್ ಹಿಂದೆ ಯಾರಿದ್ದಾರೆ ಅನ್ನುವಂತಹ ವಿವರಗಳನ್ನ ಈಗಾಗಲೇ ತಲುಪಿಸಿದ್ದಾರೆ ಅಂತ ವರದಿಗಳು ಹೇಳ್ತಾ ಇದೆ. ಹನಿ ಟ್ರ್ಯಾಪ್ ವಿಚಾರ ವಿಧಾನಸಭೆಯಲ್ಲಿ ಪ್ರಸ್ತಾಪ ಆದಾಗ ರಾಜಣ್ಣ ಕೂಡ ಹನಿ ಟ್ರ್ಯಾಪ್ ನಡೆದಿದೆ ಅಂತ ಒಪ್ಕೊಂಡಿದ್ರು. ಆದ್ರಿಂದ ಸರ್ಕಾರಕ್ಕೆ ತೀವ್ರ ಮುಜುಗರ ಉಂಟಾಗಿತ್ತು. ವಿರೋಧ ಪಕ್ಷಗಳ ಪ್ರತಿಭಟನೆಯನ್ನೇ ಎದುರಿಸಬೇಕಾಗಿ ಬಂದಿತ್ತು. ಅದರಿಂದ ಪಕ್ಷದ ವರ್ಚಸ್ಸಿಗೆ ದೊಡ್ಡ ಹೊಡೆತ ಬಿದ್ದಿದೆ. ಸದನದ ಬದಲಾಗಿ ಆಂತರಿಕ ವೇದಿಕೆಯಲ್ಲಿ ಇದರೊಂದು ಚರ್ಚೆ ಆಗ್ಬೇಕಾಗಿತ್ತು ಅನ್ನುವಂಥ ಒಂದು ಅಭಿಪ್ರಾಯವನ್ನ ಹೈಕಮಾಂಡ್ ವ್ಯಕ್ತಪಡಿಸಿದೆ ಅಂತ ಹೇಳಲಾಗಿದೆ. ಮುಂದೆ ಏನಾಗ್ಲಿದೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.